ದೇಶದಲ್ಲಿ mysuru ಚಾಮುಂಡೇಶ್ವರಿ ಕ್ಷೇತ್ರ ಬಹಳ ಪ್ರಸಿದ್ಧಿಯಾದದ್ದು. mysuru ಚಾಮುಂಡೇಶ್ವರಿಯ ಅಷ್ಟೇ ಇತ್ತೀಚಿನ ದಿನಗಳಲ್ಲಿ ಪ್ರಸಿದ್ಧಿಗೆ ಬರ್ತಾ ಇರ್ತಕ್ಕಂಥ ಕ್ಷೇತ್ರ gowdagere ಯ ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರ. ಒಂದು ಗ್ರಾಮೀಣ ಪ್ರದೇಶದ ಈ ಊರಿನಲ್ಲಿ ತಲೆ ಎತ್ತಿರ್ತಕ್ಕಂಥ ಈ ದೇ ಈ ದೇವಾಲಯ ಇವತ್ತು ಜಗತ್ ಪ್ರಸಿದ್ಧಿ ಆಗ್ತಾ ಇದೆ. ಈ ಕ್ಷೇತ್ರಕ್ಕೆ ಪ್ರತಿನಿತ್ಯ ಲಕ್ಷಾಂತರ ಜನ ಭಕ್ತಾದಿಗಳು ಬರ್ತಾ ಇದ್ದಾರೆ. ಹಾಗಾಗಿ ಇದೊಂದು ಶಕ್ತಿಪೀಠ. ಇವತ್ತು ಆ ಹಿಂದೂಗಳ ಭಾವನೆಗೆ, ಅವರ ಭಕ್ತಿಗೆ ಇವತ್ತು ಆದರ್ಶವಾಗಿ ಈ ಈ ಭಾಗದಲ್ಲಿ ಇರ್ತಕ್ಕಂಥ ಕ್ಷೇತ್ರ ನಮ್ಮ gowdagere ಚಾಮುಂಡೇಶ್ವರಿ ಕ್ಷೇತ್ರ. ಇವತ್ತು ಆ ಭೀಮನ ಅಮಾವಾಸ್ಯೆ, ಇವತ್ತು ರಥೋತ್ಸವ, ಮತ್ತೆ ಒಂದು ಈ ಕಾರಂಜಿಯನ್ನ ಉದ್ಘಾಟನೆ ಮಾಡ್ತಕ್ಕಂಥ ಸಂದರ್ಭ. ಈ ಕ್ಷೇತ್ರಕ್ಕೆ ಬಹಳ ಶ್ರಮಪಟ್ಟು ದುಡಿದಂತ ನಮ್ಮ ಆ ಮಲ್ಲೇಶ್ ಗುರೂಜಿಯವರು, ಅವರೆಲ್ಲ ಸ್ನೇಹಿತರು ಆ ಬಹಳ ಚೆನ್ನಾಗಿ ಈ ಕ್ಷೇತ್ರದ ಅಭಿವೃದ್ಧಿಗೆ ಕೆಲಸ ಮಾಡ್ತಾ ಇದ್ದಾರೆ. ನಾವು ಕೂಡ ಸರ್ಕಾರದ ವತಿಯಿಂದ ಈ ಸಾರಿ ಸರ್ಕಾರ ಕೊಟ್ಟಿರ್ತಕ್ಕಂಥ ವಿಶೇಷ ಅನುದಾನವನ್ನ ಚನ್ನಪಟ್ಟಣದಿಂದ ಆ gowdagere ಮಾರ್ಗವಾಗಿ ಆ ಡಾಂಬರೀಕರಣ ಮಾಡಲಿಕ್ಕೆ, ರಸ್ತೆಯನ್ನ ಸುಗಮ ಮಾಡಲಿಕ್ಕೆ ಸರ್ಕಾರದಿಂದ ಕ್ರಮ ತಗೊಂಡಿದ್ದೀವಿ. ಇಲ್ಲಿ ಇನ್ನೂ ಹತ್ತು ಹಲವಾರು ಮೂಲಭೂತ ಸೌಲಭ್ಯಗಳಾಗಬೇಕು. ಬರ್ತಾ ಇರ್ತಕ್ಕಂಥ ಭಕ್ತಾದಿಗಳಿಗೆ ಆ ಇಲ್ಲಿ ಉಳ್ಕೊಳ್ತಕ್ಕಂಥ ವ್ಯವಸ್ಥೆ, ಅನ್ನದಾಸೋಹಕ್ಕೆ ಮತ್ತಷ್ಟು ವಿಸ್ತೀರ್ಣ, ಬಹಳಷ್ಟು ಕೆಲಸ ಕಾರ್ಯಗಳಾಗಬೇಕು. ಮುಂದೊಂದು ದಿನಗಳಲ್ಲಿ ಎಲ್ಲ ಅಭಿವೃದ್ಧಿ ಕೆಲಸ ಆಗತ್ತೆ. ಇದೊಂದು ಧಾರ್ಮಿಕ ಪವಿತ್ರ ಕ್ಷೇತ್ರವಾಗಿ ಹೊರಹೊಮ್ಮುತ್ತೆ ಅನ್ನುವ ಒಂದು ಆತ್ಮವಿಶ್ವಾಸ ಭಾವನೆ ನಮ್ದು. ಆ ಇಲ್ಲಿ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಒಂಥರ ಸ್ನೇಹಪರವಾಗಿ ನಮ್ಮ ತಾಲೂಕಿನ ಈ ಭಾಗದ ಜನ ಆ ಅವ್ರಿಗೆ ಸಹಕಾರವನ್ನ ಕೊಡ್ತಾ ಇದ್ದಾರೆ. ಈ ರೀತಿಯ ಒಂದು ಆ ಭಕ್ತಿ ಭಾವದಿಂದ ಈ ಕ್ಷೇತ್ರ ಮುನ್ನಡೆಯಲ್ಲಿ ಅಭಿವೃದ್ಧಿ ಆಗ್ಲಿ ಅಂತ ಹೇಳಿ ನಾನು ಕೂಡ ಹಾರೈಸ್ತೇನೆ. ನಾನು ಕೂಡ ಒಬ್ಬ ಭಕ್ತನಾಗಿ ಬಹಳ ಸಾರಿ ಈ ಕ್ಷೇತ್ರಕ್ಕೆ ಬರ್ತಾ ಇದ್ದೀನಿ. ಆ ನನಗೂ ಕೂಡ ಈ ಕ್ಷೇತ್ರದ ಬಗ್ಗೆ ಅಭಿಮಾನ ಇದೆ, ಪ್ರೀತಿ ಇದೆ. ಸರ್ ಸರ್ಕಾರದಿಂದ ಆಗ್ಬೇಕಾದಂತ ಎಲ್ಲಾ ಕೆಲಸ ಕಾರ್ಯಗಳಿಗೆ ನಾನು ಈ ಕ್ಷೇತ್ರದ ಶಾಸಕನಾಗಿ ಕೆಲಸ ಮಾಡ್ತೀನಿ. ನಮಸ್ಕಾರ.
ಸರ್ ಓಕೆ, ದಿನದ ಇಪ್ಪತ್ನಾಲ್ಕು ಗಂಟೆಗಳು ಕೂಡ ಇಲ್ಲಿ ಅನ್ನ ಸಂತರ್ಪಣೆ ನಡೀತಾ ಇದೆ. ಆ ಕಾರ್ಯಕ್ರಮದ ಬಗ್ಗೆ ಹೇಳಿ. ಮಲ್ಲೇಶ್ವರಿಗಳು ಮುಖ್ಯ ಕನಸು
ಅದೇ ಈಗ ಈಗ ಇಲ್ಲಿ ಬಹಳ ಜನ ಗ್ರಾಮೀಣ ಪ್ರದೇಶದಿಂದ ಹರಕೆ ಹೊತ್ತವರು ಲಕ್ಷಾಂತರ ಜನ ಬರ್ತಾರೆ. ಆ ಇಲ್ಲಿಗೆ ಅವ್ರಿಗೆ ಬಂದಂತ ಹಸಿದು ಬಂದಂತ ಭಕ್ತಾದಿಗಳಿಗೆ ಮೊದಲು ಹೊಟ್ಟೆ ತುಂಬಿಸ್ಬೇಕು. ಆ ಆ ನಿಟ್ಟಿನಲ್ಲಿ ಮಲ್ಲೇಶ್ ಗುರೂಜಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಅನ್ನದಾಸೋಹ ಮಾಡೋದ್ರ ಮುಖಾಂತರ ಭಕ್ತಾದಿಗಳಿಗೆ ಆ ಮನ ಮನಸ್ಸಿಗೆ ಅವ್ರಿಗೊಂದು ರೀತಿ ಸಮಾಧಾನ ಆಗ್ತದೆ. ಯಾಕಂದ್ರೆ ಇಲ್ಲಿ ಯಾವುದೇ ರೀತಿಯ ಕಮರ್ಷಿಯಲ್ ಆಕ್ಟಿವಿಟಿ ಇಲ್ಲ, ಇದೊಂದು ಗ್ರಾಮೀಣ ಪ್ರದೇಶ. ಆ ಹಿನ್ನೆಲೆಯಲ್ಲಿ ಇವರು ಮಾಡ್ತಾ ಇರ್ತಕ್ಕಂಥ ಧಾರ್ಮಿಕ ಕ್ಷೇತ್ರ ಅನ್ನದಾಸೋಹ ಬಹಳ ಪ್ರಶಂಸನೀಯ.
ಸರ್, ಒಂದ್ ಕಡೆ.